ನಮಸ್ಕಾರ ಬಸ್ಸು, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತಮ್ಲೈನಲ್ಲಿ ನೋಡಿ ನಿಮಗೆಲ್ಲ ಗೊತ್ತಾಗಿರುತ್ತೆ ನಮ್ಮ ಹರಿಹರದಲ್ಲಿ ಹಿಂದೂ ಮಹಾಗಣಪತಿಯ ಪೆಂಡಾಲ್ ಯಾವ ಥರ ರೆಡಿ ಆಗ್ತಿದೆ. ಹಿಂದೂ ಮಹಾಗಣಪತಿ ನಮ್ಮ ಹರಿಹರದಲ್ಲಿ ಸ್ಟಾರ್ಟ್ ಆಗಿ ಇದು 5ನೇ ವರ್ಷ. ಬನ್ನಿ, ಇವತ್ತು ಅಂದರೆ ಗಣಪತಿ ಪೆಂಡಾಲ್ ಯಾವ ಥರ ರೆಡಿ ಆಗ್ತಿದೆ, ಯಾವ ಥರ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ತೀರಾ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಿಂದೂ ಮಹಾಗಣಪತಿ ಹಬ್ಬನ ಈ ವರ್ಷನೂ ಫುಲ್ ಗ್ರ್ಯಾಂಡಾಗಿ ಮಾಡಬೇಕಂತೆಲ್ಲ ಡಿಸೈಡ್ ಮಾಡಿದ್ದಾರೆ. ನೀವು ಇನ್ಸ್ಟಾಗ್ರಾಮ್ ನಾನು ಫಾಲೋ ಮಾಡ್ತಿದ್ದೆ, ನಿಮಗೆಲ್ಲ ಅಂದ್ರಗಂಬ ಪೂಜೆದು ಗೊತ್ತಿರುತ್ತೆ. ಪೂಜೆದು ವೀಡಿಯೋ ಮಾಡಿ ಹಾಕಿದ್ದೆ ನಾನು. ಹಾಗೆ ಇದ್ರದ್ದೊಂದು ಅಪ್ಡೇಟ್ ಇರಲಿ, ಯಾವ ಥರ ರೆಡಿ ಆಗ್ತಿದೆ, ಇನ್ನು ಏನೇನು ಕೆಲಸಗಳಾಗಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ಹರಿಹರಕ್ಕೆ ಗಣೇಶ ಮುಂದಿನ ತಿಂಗಳು 5ನೇ ತಾರೀಕು ಸಾಯಂಕಾಲ ಬರುತ್ತೆ. ಏಕೆಂದರೆ ಬೇರೆ ಊರಿಂದ ಬರೋದಲ್ಲ, ಹಾಗಾಗಿ ಮುಂದಾಗೆ ತಂದಿಟ್ಟು ಸ್ವಲ್ಪ ಮೆರವಣಿಗೆ ಮುಖಾಂತರ ತಂದಿಟ್ಟು ಆಮೇಲೆ ಪ್ರತಿಷ್ಠಾಪನೆ ಮಾಡೋದು. ಎಲ್ಲರೂ ಬನ್ನಿ, ಕೈ ಜೋಡಿಸಿ ಅಂತ ಕೇಳ್ಕೊಳ್ತಾ ಈ ಸಲ ಗಣಪತಿ ಹಬ್ಬಕ್ಕೆ ತಮ್ಮ ಕೈಲಾದಷ್ಟು ಸಹಾಯನ ಮಾಡಿ. ಈ ವಿಡಿಯೋದಲ್ಲಿ ಕೊನೆಯಲ್ಲಿ ಸ್ಕ್ಯಾನರ್ ಕೊಟ್ಟಿರ್ತೀನಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಹಿಂದೂ ಮಹಾಗಣಪತಿನ ಹಬ್ಬನ ಅದ್ಧೂರಿಯಾಗಿ ಮಾಡೋಣ ಅಂತ ಹೇಳಿ. ಸೆಪ್ಟೆಂಬರ್ 7ನೇ ತಾರೀಕು ಯಾವ್ಯಾವ ಥರ ಏನೇನು ಅಪ್ಡೇಟ್ಸ್ ಇರುತ್ತೆ ಅಂತ ವೆಬ್ಸೈಟಲ್ಲಿ ಹಾಕಿರ್ತೀನಿ ನೋಡಿ. ಪ್ರತಿದಿನವೂ ಪೂಜೆಗಳಿರುತ್ತೆ. ಸೆಪ್ಟೆಂಬರ್ 7ರಿಂದ ಸ್ಟಾರ್ಟಾಗಿ 29ನೇ ತಾರೀಕಿನ ತನಕನೂ ನಮ್ಮ ಹರಿಹರದಲ್ಲಿ ಹಿಂದೂ ಮಹಾಗಣೇಶ ಇರುತ್ತೆ. ಯಾರೂ ಮಿಸ್ ಮಾಡಬೇಡಿ. ಈ ಸಲನೂ ಬಂದು ವಿಜೃಂಭಣೆಯಾಗಿ ಗಣಪತಿ ಹಬ್ಬನ ಮಾಡೋಣ ಬನ್ನಿ. ಇದೊಂದು ಶಾರ್ಟ್ ಅಪ್ಡೇಟು, ಯಾವ ಥರ ರೆಡಿ ಆಗ್ತಿದೆ ಅಂತ ನೋಡೋಣ. ನಾನು ಮೊನ್ನೆ ಬಂದಾಗ ಸ್ವಲ್ಪ ರೆಡಿಯಾಗಿತ್ತು, ಅಂದರೆ ಅದು ಹೆಂಗಿರುತ್ತೆ ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ನೋಡೋಣ ಇವತ್ತೇ ಒಲಿಗೆ ಆಗಿರುತ್ತೆ ಅಂತ. ನೋಡಿ, ಇಲ್ಲೇ ರೆಡಿ ಆಗ್ತಾ ಇದೆ. ಮಳೆ ಬಂದಿರೋದಕ್ಕೆ ಎಲ್ಲ ಕಡೆ ಕೆಸರು. ಬಾ, ಇನ್ನೂ ರೆಡಿ ಆಗಬೇಕು. ಆಗಿದೆ, ಒಂದು 40% ರೆಡಿ ಆಗಿದೆ. ಒಳಗಡೆ ಎಲ್ಲ ಇನ್ನೂ ರೆಡಿ ಆಗಬೇಕು, ಇನ್ನೂ ಐಟಮ್ಗಳು ಬರ್ತಿದೆ. ಎಲ್ಲ ಕೆಸರಾಗಿರೋದಕ್ಕೆ ಇವಾಗ ನೋಡೋಕ್ಕೇನೋ ಒಂದು ಈ ಥರ ಕಾಣಿಸ್ತಿದೆ, ಒಂದು ಹೋಗ್ತಾ ಹೋಗ್ತಾ ರೆಡಿ ಆಗುತ್ತೆ. ಇಲ್ಲೇ ಗಣೇಶ ಕೂತ್ಕೊಳ್ಳೋದು ಈ ಸೈಡು, ಇಲ್ಲೆಲ್ಲ ಸ್ಟೇಜ್ ಬರುತ್ತೆ ಮೇಲೆ, ಇದೆಲ್ಲ ಕವರ್ ಆಗಿಬಿಡುತ್ತೆ ಈ ಕಡೆ ಸೈಡು. ಕೆಲಸ ನಡೀತೈತ್ರ ಏನು ಸ್ಟಾಪ್ ಆಗೈತ್ರ? ಕೆಲಸ ನಡೀತೈತಾ ಏನು ಸ್ಟಾಪ್ ಆಗೈತಾ? ಹ್ಞೂ
ಮೆಟಲ್ ತರಕ್ ಒಯ್ಯಾರ.
ಹಾಂ ಹಾಂ, ಎಲ್ಲ ಫುಲ್ ಕವರ್ ಆಗೋದಕ್ಕೆ ಇನ್ನೊಂದು 2 ದಿನ ಬೇಕು, ಇನ್ನೊಂದು 2 ದಿನ ಬೇಕು. ನೋಡಿದ್ರಲ್ಲ, ಇಷ್ಟು ಅಪ್ಡೇಟ್ ಆಗಿದೆ. ಈ ಸೈಡು ಇಲ್ಲಿಂದ ಒಳಗಡೆ ಗಣೇಶ ಕೂರುತ್ತೆ, ಈ ಸೈಡು ಇದ್ರ ಮೇಲೆ ಸ್ಟೇಜ್ ಬರುತ್ತೆ. ಅದು ನಮ್ಮ
ಇಲ್ಲಿಂದ ಗಣಪತಿ ಪೆಂಡಲ್ ಬರ್ತಾನೆ.
ಹಾಂ, ಇದರಿಂದ ಮೇಲ್ಗಡೆ. ಹಾಂ ಹಾಂ
ಈ ಕಡೆ ಭಜನಾ ಮಂದಿರ ಮಾಡ್ಕೊಡ್ತಾನ.
ಹಾಂ,
ಈ ಸೆಂಟ್ರಲ್ಲಿ ಬ್ಯಾರಿಗೇಡ್ ಹಾಕೊಂತಾನ.
ಈ ಸೈಡಾ?
ಈ ಸೆಂಟ್ರ್ನಾಗ ಇಲ್ಲಿ ಬಂದು ನಿಂಗೆ ಗಣಪತಿ ಭಜನೆ ಮಾಡ್ಕೊಂಡು ಮತ್ತೆ ಹಿಂಗೆ ಬರ್ತಾನೆ.
ಹಾಂ ಹಾಂ ಹಾಂ, ಇದು ಯಾವ ಥರ ಆಗುತ್ತೆ ಅಂತ ನಾನೊಂದು ಪಿಕ್ ಹಾಕಿರ್ತೀನಿ ನೋಡಿ. ನನಗೆ.
ಅನ್ನಿಸ್ದಂಗೆ ಅದೇ ಥರ ರೆಡಿ ಆಗೋದಂತ ನನ್ನ ಇಮ್ಯಾಜಿನೇಷನ್ನು. ಯಾಕೆಂದರೆ ಈ ಥರ ರೆಡಿ ಮಾಡಿದ್ದಾರೆ ಅಂದರೆ ದಾವಣಗೆರೆ ದುಗ್ಗಮ್ಮನ ಜಾತ್ರೆಲಿ ಮಾಡಿರ್ತಾರಲ್ಲ, ಮೇ ಬಿ ಆ ಥರ ಇರ್ಬೋದು ಅಂತ ನನಗನ್ಸುತ್ತೆ. ನಮ್ಮ ಹರಿಹರದ ಹಿಂದೂ ಮಹಾಗಣಪತಿ ಕೂರೋ ಜಾಗ ಇಷ್ಟು ಪ್ರಿಪ್ರೇಷನ್ ನಡೆದಿದೆ. ಇನ್ನೂ ಒಂದು 40% ಆಗಿದೆ ಅಷ್ಟೇ, ಇನ್ನು 60% ಕೆಲಸ ಇದೆ. ಇನ್ನು ಮೆಟೀರಿಯಲ್ಗಳು ಬರಬೇಕಂತೆ, ನೋಡೋಣ. ಇದೆಲ್ಲ ರೆಡಿ ಆದಮೇಲೆ ಇನ್ನೊಂದು ಸಲ ಮಾಡೋಣ ವೀಡಿಯೋನ. ಇವಾಗೇನೂ ಗೊತ್ತಾಗಲ್ಲ, ಬರೀ ಮಂಟಪ ಅರ್ಧ ಅಷ್ಟೇ ರೆಡಿಯಾಗಿದೆ. ಗಣಪತಿ ಹಬ್ಬಕ್ಕೆ ಬನ್ನಿ, ಚೆನ್ನಾಗಿರುತ್ತೆ. ಇದು ನಮ್ಮ ಹಿಂದೂ ಮಹಾಗಣಪತಿಯ ಸದ್ಯ ದಿನ ಅಪ್ಡೇಟು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.